ವೀಕ್ ನಡೆ ಇವತ್ತು ಏನೂ ಫೀಲ್ ಆಗೋಲ್ತು. ವಿಚಾರ ಮಾಡು, ನಾಲ್ಕು ತಾಸು ಮಕ್ಕೊಂಡ್ರು ನಿನ್ನೆ. Introducing founder and C E O of Cloud Frame Technology. ವಿಚಾರ ಮಾಡ್ರಿ. ಸೊ ಇಷ್ಟು ಮ್ಯಾಲೆ ಬರಕ್ಕೆ ಕಾರಣ ಅಂತಂದ್ರೆ, ಸೊ ಬರ್ರಿ, ಪಾರ್ಸಲ್ ಅದ ಐತ್ರಿ, ಚೆಕ್ ಮಾಡೋಣ. ನೀವು ಹೋಗಿ ಹೇಳ್ತೇನೆ, ಹೇಳಕ್ ಪರಿಸ್ಥಿತಿನೇ ಇಲ್ಲ. ಸೊ ಫೈನಲಿ ನಮ್ಮ ಫಸ್ಟ್ ಬ್ಯಾಚ್ ಆಫ್ ಇವು ಟಿ ಶರ್ಟ್ಸ್ ರೆಡಿಯಾಗಿ ಬಂದಾವು. ಆ್ಯಕ್ಚುಲಿ ಸ್ಟುಡಿಯೋಯಿಂದ ಬಂದಾವು, ಕ್ಲೌಡ್ ಫ್ರೇಮ್ ಟೆಕ್ನಾಲಜಿದು. ಬರ್ರಿ.
Welcome back to channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸ್ತಾ ಇದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು ಹತ್ತು ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಅಂದಂಗ ಯಾರು ಇಂಜಿನಿಯರಿಂಗ್ ಮಾಡತ್ತಾರ ಅವ್ರ ಜೊತೆ ಈ ವಿಡಿಯೋ ಕಳಿಸ್ರಿ. ಯಾಕಪ್ಪ ಅಂತಂದ್ರೆ ವಿ ಟಿ ಯು ಜೊತೆ ನಾವು ಅಫಿಷಿಯಲ್ ಪಾರ್ಟ್ನರ್ ಆಗೇವಿ. ಅವರು ಇಂಟರ್ನ್ಶಿಪ್ ಮಾಡ್ಬೇಕಂತಿತ್ತಂದ್ರೆ ಅವ್ರು ವಿ ಟಿ ಯು ಪೋರ್ಟಲಿಂದ ಕ್ಲೌಡ್ ಫ್ರೇಮ್ ಟೆಕ್ನಾಲಜಿದಾಗ ಅಪ್ಲೈ ಕೂಡ ಮಾಡ್ಬೋದು.
ಈ ಥರ ನೋಡ್ರಿ, ಗಂಟೆ ಎಷ್ಟಾಗೈತಿ? ಒಂದು ಹತ್ತು correct. So I completed my office ನಾವು morning literally nine forty five start ಮಾಡಿದ್ದೆ ಇವತ್ತು. Okay, and I am completing the work at okay ಹತ್ತು ಗಂಟೆನ ಹಿಡೀರಿ. ಆಮೇಲೆ hardly I have taken fifteen minutes lunch break ಇವತ್ತು. ಓಕೆ, ಸೊ ಲೆಕ್ಕ ಹಾಕ್ರಿ, ವಿಚಾರ ಮಾಡಿರಿ. ಸೊ ಇಷ್ಟು ಮ್ಯಾಲೆ ಬರೋಕೆ ಕಾರಣ ಅಂತಂದ್ರೆ ಹಾರ್ಡ್ ವರ್ಕ್. ಈಗ ನೀರು ತುಂಬ್ಕೊಳಕ್ಕೆ ಬಂದೇನಿ. ಅವು ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಬಂದು ವೀಕ್ಷಕರು. ನೀನು ನೋಡಿದ್ರಿ ಆಲ್ಮೋಸ್ಟ್ ಸೆವೆಂಟೀನ್ ಅವರ್ಸ್ ವರ್ಕ್ ಆಗಿದ್ರು. ಇವತ್ತು ಮುಂಜಾನೆ ಎದ್ದು ಮತ್ತು ಡೇ ಸ್ಟಾರ್ಟ್ ಮಾಡಲೇಬೇಕು, because the show has to go on. Weekend ಅಲ್ಲ, ವೀಕೆಂಡ್ ಅಂತ ನಮ್ದು ಇನ್ನೂ ಹೆಕ್ಟಿಕ್ ಇರ್ತದೆ. ಸೊ ಜನರಿಗೆ ಏನು ಅನಿಸ್ತತಿ, ಏನು ಇವ್ರು ಮಸ್ತ್ ಅಡ್ಡಾಡ್ತಾರ, ತಿಂತಾರ, ಎಂಜಾಯ್ ಮಾಡ್ತಾರ ಅಂತ. But nobody notices the hard work behind. ಇಲ್ಲಿ ಬಿಟ್ರಿ ಅನ್ನೋರು ಅಂತಾರೆ. ಮಸ್ತ್ ನಂದು ಫೇವ್ರೇಟ್ ಮಂಗಳೂರು ಬನ್ ಮಾಡ್ಯಾರ. ಆ್ಯಂಡ್ ಗಂಟೆ ಆಗೈತೆ ಒಂಬತ್ತು. ಎಲ್ಲಕ್ಕಿಂತ ಬೆಸ್ಟ್ ಏನಪ್ಪ ಅಂದ್ರೆ ಇನ್ನು ಪ್ರಾಪರ್ ನೆನೆಸಿಟ್ಟು ಮಾಡ್ಯಾರ, ಹಂಗೆ ಹವಾನೆ ಮಾಡಿಲ್ಲ ಆಗಿಂದಾಗ. ಸೊ ರುಚಿ ಆಗಿರಲೇಬೇಕು ಈಗ.
ಆ್ಯಕ್ಚುಲಿ ಬಂದು ಒಂದು ನಾಷ್ಟ ಮಾಡಿ ಒಂದು ತಾಸು ಮಕ್ಕೋಬೇಕಂದೆ, ಬಟ್ ಆಗಲಿಲ್ಲ. Because ಬಂದೆ, ಇವರೆಲ್ಲರೂ ಕೂತಿದ್ರು, ನಾಷ್ಟ ಮಾಡೋಕೆ ತರ್ಟಿ ಫಾರ್ಟಿ ಮಿನಿಟ್ಸ್ ಹೋಗ್ಬಿಡ್ತಾ, ಆಮೇಲೆ ನಿದ್ದೆ ಹತ್ತಲಿಲ್ಲ ಒಳ್ಳೆ. ನೋಡ್ರಿ, ನಿನ್ನೆ ಅಷ್ಟು ಸೆವೆಂಟೀನ್ ಅವರ್ಸ್ ವರ್ಕ್ ಮಾಡಿದ್ರು ಬರೀ ಐದಾರು ತಾಸು ನಿದ್ದೆ. ಅಂದ್ರೆ ನಾನು ಎಕ್ಸಾಜರೇಟ್ ಮಾಡತ್ತಿಲ್ಲ, ಬಟ್ then ಇರಲಿ, let me try to sleep early today. Early ಅಂದರು ಹನ್ನೊಂದು ಗಂಟೆಗೆ, because ಇವತ್ತು ರಾತ್ರಿ ವರ್ಕ್ಶಾಪ್ ಕೂಡ ಐತಿ ಎಂಟರಿಂದ ಹತ್ತು. ಆ್ಯಂಡ್ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ನಾಡ್ದು ನಾವು ತುಮಕೂರಿಗೆ ಹೊಂಟೇವಿ. ಅಯ್ಯೋ, ಅದು ಮುಂಜಾನೆ ಐದು ಗಂಟೆಗೆ ಬಿಡಬೇಕು. It's the age. ಇನ್ನೊಂದು ಮೂರು ನಾಲ್ಕು ವರ್ಷ ಅಂದರೆ ಅಟ್ಲೀಸ್ಟ್ ಮೂರ್ನಾಲ್ಕು ವರ್ಷ ಅಂದರೆ ನಾವೇನು ಥರ್ಟಿ ಟು, ಅಟ್ಲೀಸ್ಟ್ ಒಂದು up to thirty eight years let's do this double duty and hard work, but no compromise when it comes to health, food and sleep. ಏನಂತೀರಿ?
ಈಗ the only ಮಂತ್ರ ಅಂದ್ರೆ ಬ್ಲ್ಯಾಕ್ ಕಾಫಿ. ಮೋಸ್ಟ್ಲಿ ಇವತ್ತು ಎರಡು ಸಲ ಹತ್ತತೆ, ನೋಡೋಣಂತ.
ಈಗೀಗೆಲ್ಲ ಕಾರ್ಪೊರೇಟು ಆಮೇಲೆ ಆ ಇವೆಂಟ್ಸಿಗೆ ಭಾಳ ಹೋಗ್ತಿರ್ತೇನಲ್ರಿ. ಅಂತ ಒಂದು ಸೂಪರ್ ಸೆಕ್ಸಿ ಕಾಣಂಥದ್ದು ಒಂದು ಇದು ಲ್ಯಾಪ್ಟಾಪ್ ಬ್ಯಾಗ್ ತರಿಸಿದ್ದೆ. ಆ್ಯಂಡ್ ಟ್ರಾವೆಲಿಂಗ್ ಡ್ರೈವಿಂಗ್ ಭಾಳ ಮಾಡ್ತೇನಲ್ಲ ಬಿಸಿಲಾಗ, ಹಿಂಗಾಗಿ ಇದು ಕೂಡ ತರಿಸಿದ್ದೆ. ಏನವು ಕೂಲಿಂಗ್ ಗ್ಲಾಸ್ ಅಂತಿರೋ, ಸನ್ ಗ್ಲಾಸ್ ಅಂತಿರೋ. ಸೊ ಬರ್ರಿ, ಪಾರ್ಸಲ್ ಅದ ಐತ್ರಿ, ಚೆಕ್ ಮಾಡೋಣ. ಕಂಪ್ಲೀಟ್ ಆದಂಗೆ ಆದಂಗೆ ಭಾರಿ ಕಾಣತ್ತೆ. ಇಲ್ಲಿ ವಿನಿಯರ್ದು ಹಾಕಿ ಇಲ್ಲೆಲ್ಲ ಬಾಸ್ ರೂಮ್ ಮಸ್ತ್ ಕಾಣ್ತತ್. ಭಾರಿ ಎಕ್ಸೈಟೆಡ್ ಆಗ್ಯಾನ to see the completed version of the office. All right, ನಮ್ಮ ಇಂಜಿನಿಯರ್ ಬಂದ. ನಾನು ಇಬ್ರು ಮೂರು ಮಂದಿ ಇಂಜಿನಿಯರ್ ಆಗ್ಯಾರ ಈಗ. ಸೊ ಪಟ ಪಟ ಹೋಗೋಣ ಅಂತ ಹೋಗಿ ಮ್, ಈಗೆಲ್ಲ ಕಾರಿಡಾರ್ ಟೈಲ್ಸ್ ಎಲ್ಲ ಚೇಂಜ್ ಮಾಡ್ಸತ್ತೀನಿ. ಮಸ್ತ್ ಅಂದ್ರೆ ಸ್ವಲ್ಪ ಪ್ರೀಮಿಯಂ ಕಾಣಲಿ ಅಂತ. ಮನಿ ಪ್ರೀಮಿಯಂ ಐತೆ, ಬಟ್ ಎಂಟ್ರೆನ್ಸ್ ಎಲ್ಲ ಹತ್ತು ವರ್ಷದಿಂದ ಅವು ಪೇವರ್ಸ್ ಹಳೆವಾಗ್ಯಾವು. So let's go and select them. Actually tiles ವರ್ಕಿಗೆ ಹೋಗ್ಬೇಕಾಗಿತ್ತು, ಬಟ್ ಇಂಜಿನಿಯರ್ ಅಲ್ಲೇ ಬಂದು ಮಾತಾಡ್ಬಿಟ್ರೆ. ಸೊ ನಾನಾ ಸೂರ್ಯನ್ ಚಾ ಕುಡಿಯಕ್ಕೆ ಬಂದೆ. ಹಾಂ ಹಾಂ ಸನ್ ಗ್ಲಾಸಸ್ ಆರ್ಡರ್ ಮಾಡಿದ್ದೆ, ಫೈನಲಿ ಬಂದವು. ಫಾಸ್ಟ್ಯಾಗ್ ಫಾಸ್ಟ್ ಹಾಂ ಫಾಸ್ಟ್ಯಾಗ್ ವಾಚ್ ಬರ್ತಿದ್ದಿಲ್ಲ, ಅದ್ರದ್ದು ಗ್ರೀನ್ ಕಲರ್ ಆರ್ಡರ್ ಮಾಡಿ. ನೀವು ಯೋಚನೆ ಮಾಡ್ತಿರ್ಬೇಕಣ್ಣ ಗ್ರೀನ್ ಹೆಂಗಂತ. It's actually dark green, so it looks kind of a black. Actually ಭಾಳ ಫ್ರಸ್ಟ್ರೇಟಿಂಗ್ ವರ್ಕ್ ಆಗೈತಿ ಈಗ ನಿಮ್ಗೆ ಹೇಳ್ತೇನೆ ನಾನು, ಮನೆಗೆ ಹೋಗಿ ಹೇಳ್ತೇನೆ, ಈಗ ಹೇಳಕ್ಕೆ ಪರಿಸ್ಥಿತಿನೇ ಇಲ್ಲ. ಆಲ್ ರೈಟ್ ಸ್ನೇಹಿತರೆ, ಸೊ ಫೈನಲಿ ನಮ್ಮ ಫಸ್ಟ್ ಬ್ಯಾಚ್ ಆಫ್ ಇವು ಟಿ ಶರ್ಟ್ಸ್ ರೆಡಿಯಾಗಿ ಬಂದವು. ಆ್ಯಕ್ಚುಲಿ ಜುಡಿಯೋಯಿಂದ ಬಂದವು, ಕ್ಲೌಡ್ ಫ್ರೇಮ್ ಟೆಕ್ನಾಲಜಿದು. ಬರ್ರಿ ಹೆಂಗೆ ಕಾಣತ್ತೆ ನೋಡೋಣ ಅಂತ. It's so ನೋಡ್ರಿ, one step at a time ಅಂತ ನಿಮ್ಗೆ ಹೇಳ್ತಿದ್ದೆ. ಸೊ ಫೈನಲಿ ನಮ್ಮದು ಕ್ಲೌಡ್ ಫ್ರೇಮ್ ಟೆಕ್ನಾಲಜಿದು ಫಸ್ಟ್ ಶರ್ಟ್ ರೆಡಿ ಆಗೈತಿ. ಆಬ್ವಿಯಸ್ಲಿ ಎರಡು ಕಲರ್ ಇಡ್ಬೇಕಂತ ಮಾಡೇವಿ, ಒಂದು ವೈಟು ಆಮೇಲೆ ಒಂದು ಬ್ಲ್ಯಾಕು. ಸೊ ಫ್ರಂಟ್ ಇಲ್ಲಿ ಹಿಂಗೆ ಲೋಗೋ ಬರ್ತೈತಿ. This is merchandise and also ಎಂಪ್ಲಾಯೀಸ್ಗೆ ಇಂಟರ್ನ್ಸ್ಗೆ ಫ್ರೀಯಾಗಿ ಕೊಡೋಕಿದೆ. ಆ್ಯಂಡ್ ಸೊ ನೀವು ನೋಡ್ಬೋದು ಹಿಂದೆ ಇಷ್ಟು ಮಸ್ತ್ ಬರ್ತೈತಿ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ ಅಂಥೇಳಿ, ಭಾರಿ ಕಾಣತ್ತೆ. ಮುಂದೆ ಬರೀ ಲೋಗೋ ಐತಿ. ಒಂದು ಟಿ ಶರ್ಟಿಗೆ ಏನು ಮಾಡೇವಂದ್ರೆ, ಒಂದು ಟಿ ಶರ್ಟಿಗೆ ಆ್ಯಕ್ಚುಲಿ ನಾವು ಮುಂದೆ ಟೆಕ್ನಾಲಜಿ ಅಂತ ಬರ್ಸೇವೆ. ಸೊ ನನಗೆ ಯಾಕೋ ಅದು ಬರ್ಸ್ಲಿಲ್ಲ ಅಂದ್ರೆ ಚಲೋ ಅನ್ಸತ್ತೆ. ಸೊ ಇದು ಹಿಂದೆ ಚಲೋ ಅನ್ಸೈತಿ, ಮುಂದೆ introducing founder and C E O of Cloud Frame Technology. ಈಗ ನಮ್ಮ ಡ್ಯಾಡಿ ಅದಾರ, ಮುಂದೆ ನಾನು ಹಾಕೇನಲ್ಲ, ಫೇಸು ನಾನ, ಹೆಡ್ಡು ನಾನು ಈಗ ಸದ್ಯಕ್ಕೆ, ಬಟ್ ಅಫಿಷಿಯಲಿ ಅಪ್ಪಾರ ಅದಾರ. ಸೊ ಹೆಂಗೆ ಕಾಣತ್ ಹೇಳ್ಬೇಕು. ನಮ್ಮ ಡ್ಯಾಡಿ ಏನಂತಾರೆ, ಏನು ಇದು ಬನೇನ್ ಇದ್ದಂಗೆ ಐತ್ಲ ಅಂತ. ಮತ್ತು ಇನ್ನೇನು ಟಿ ಶರ್ಟ್ ಹಿಂಗೆ ಇರ್ತಾವೆ. ರೂಢಿ ಆಯ್ತು ನೋಡ್ಮಿ ನನಗೆ.
ಏನಪ್ಪ?
ಇವತ್ತು ಉಪವಾಸ ಅದೇನಿ, ಏನು ಫೀಲ ಆಗವಲ್ತು.
ಹೌದಾ?
ನಾನು ಮಾಡ್ಬೇಕು.
ಸೆಕೆಂಡ್ ವೀಕ್ ನಡಿ ಇವತ್ತು ಏನೂ ಫೀಲ್ ಆಗವಲ್ತು. ವಿಚಾರ ಮಾಡು,
ಗ್ರೇಟ್.
ನಾಲ್ಕು ತಾಸು ಮಕ್ಕೊಂಡ್ರು ನಿನ್ನೆ ಅಂದ್ರೆ ಅದೇನು ಎಕ್ಸ್ಟ್ರಾ ಎನರ್ಜಿ ಬೇಕು, ಮಕ್ಕೊಂಡಿಲ್ಲ, ಎಚ್ಚರ ವರ್ಕ್ ಮಾಡಿ ಎರಡರ ತನಕ ಮುಂಜಾನೆ ಆ ಆರಕ್ಕೆ ಏಳಕ್ಕೆ ಏನೂ ಫರ್ಕ್ ಇಲ್ಲ, ನಾರ್ಮಲ್ ಐತೆ ಬಾಡಿ.
ಹ್ಞೂ ಏನೂ ಇಲ್ಲ. ಹ್ಞೂ, ನೋಡು.
ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಫೋಕಸ್ ಅಷ್ಟು ಸೇಮ್ ಐತೆ, ಒಂದು ಟೆನ್ ಪರ್ಸೆಂಟ್ ಎನರ್ಜಿ ಲೋ ಆಗೈತೆ ಅಷ್ಟೆ.
ಹ್ಞೂ, ಎನರ್ಜಿ ಮತ್ತೆ ಅಷ್ಟು ಲೋ ಆಗೋದಲ್ಲ.
ಬಟ್ ನೋಡಿ ಈಗ ಆತೀಗ ಇನ್ನು ನಾಲ್ಕು ತಾಸು ಉಪವಾಸ ಮಾಡಿದ್ರೆ ಮುಗೀತು ಇವತ್ತಿನ ಟ್ವೆಂಟಿ ಫೋರ್ ಅವರ್ಸ್ ಉಪವಾಸ. ಎಷ್ಟು ಈಸಿ ಆಗಿಬಿಡುತ್ತೆ ನನಗೆ ಏನ್ತನ.
ನಾನು ಮಾಡ್ಕೋತೀನಿ ಈಗ ನಾನು.
ಮಸ್ತೊಂದು ಹೊಸ ಬ್ಲೇಸರ್ ತೊಗೊಂಡಿದ್ದೆ ಮತ್ತೊಂದು ತುಮಕೂರು ಇವೆಂಟ್ಗೆ, ಇಲ್ಲಿ ತೊಗೊಳಕ್ಕೆ ಬಂದೇನೆ ನೋಡ್ರಿ. ಫುಲ್ ಡೇ ಫಾಸ್ಟಿಂಗ್ ಮಾಡೇನಿ ಇವತ್ತು. Good. Finally breaking the fast after twenty four hours.
Oh nice.
Cheers cheers.
ಬಾ ಲಿಲ್ಲಿ.
ಅಪ್ಪಾರ ನಾಳೆ ಒಂಟಿ ಮಾಡಬೇಡ ಅಂದ್ರೆ, ಯಾಕಂದ್ರೆ ಇನ್ನೂ ನಾನು ನಿದ್ದದಾಗಿಲ್ಲ, ನಾನು ಅದೇನು ಫರಕ್ ಬೀಳೋದಿಲ್ಲ. ಇನ್ಫ್ಯಾಕ್ಟ್ ಅದು ಜಾಸ್ತಿ ಎನರ್ಜಿ ಸಿಗ್ತೈತಿ ಉಪವಾಸ ಇದ್ದಾಗ. ರೈಟ್ ಸ್ನೇಹಿತರೆ, ಬರ್ರಿ ಉಣೋಣಂತ, ಅಟ್ಲೀಸ್ಟ್ ಇಷ್ಟರ ಉಣೋಣಂತ. ಏನು ಮಾಡೋದು ಈಗ, ಹಸಿವು ಭಯಂಕರ ಆಗೈತಿ. ಆ್ಯಂಡ್ ಬಾಯ್. ನಾಳೆ ಇಷ್ಟೊತ್ತಿನಾಗ
ಆ ಚಪಾತಿಯಾಗ ಹಾಲು ಹಾಕ್ಬಿಡೋದು ಅಂತ ನೋಡಿ. ನೀನು ನಾ ಒಂದ ಹಾಕಿರ್ತೇನೆ, ನೀ ಹೇಳಿದಂತ ಎರಡು ಹಾಕಿ.
ಎಲ್ಲ ಮುಗಿಸಿ ಇವೆಂಟ್ ಮುಗಿಸಿ ರೆಸ್ಟ್ ತೊಗೋದಿರ್ತಾನೆ. So finally going to unveil. ಇದನ್ನ ಅನ್ವೀಲ್ ಮಾಡಿ, ಯಾಕಂದ್ರೆ ಮತ್ತೆ ಇದು mom is going to unveil.
Oh beautiful, beautiful,
Collar ಮಾಡಿಸ್ಬೇಕಾಯ್ತು. collar.
ಏ ಮಾತಾಡ್ತೀರಿ.
so beautiful ಯಾರ್.
ಅದು ಒಂದಕ್ಕನ ಮುಂದೆ ಟೆಕ್ನಾಲಜೀಸ್ ಅಂತ ಬರ್ಸೋ ಟ್ರಯಲ್,
ಮಾತಾಡ್ತೀರಿ.
ಹ್ಞೂ,
ಬಟ್ ಆ್ಯಕ್ಚುಲಿ ಈಗ ಹಂಗೆ ಬರ್ತೈತೆ ಮುಂದೆ ಲೋಗೋ, ಹಿಂದೆ ಎಂಪ್ಲಾಯೀಸ್ಗೆಲ್ಲ ಟೆಕ್ನಾಲಜೀಸ್.
ಅವ್ರು ಹಾಕೋತಾರ ನಾಳೆ ಇವರೆಲ್ಲ.
ಹೌದು, ನಾ ಈಗ ನೋಡಿ ಹೆಂಗೆ ಬರ್ತೈತೆ ವಿಡಿಯೋ ಅದು.
ಅಲ್ರಿ, ಹಿಂಗೆ ಯಾಕೆ ಇಷ್ಟು ದೊಡ್ಡದು ಯಾರ್ದಿದು?
ಅದು ಎಲ್ಲ ಸೈಜಿನ ತರಿಸಿಟ್ಟೇನಿ, ಈಗ ಬರ್ತಾರಲ್ಲ.
ಎಷ್ಟು ಮಂದಿ ಎಷ್ಟು ಮಂದಿ ಹೋಗ?
ಹಾಂ, ಸೌಮ್ಯ ಯಾರ ಅರ್ಪಿತಾ ಒಬ್ಬಾಕಿ ಕಾಲು ನೋವು ಆಗಿ ಫ್ರ್ಯಾಕ್ಚರ್ ಆಗೈತೆ, ಮೊನ್ನೆ ಆಕ್ಸಿಡೆಂಟ್ ಆಗೈತೆ.
ಆಕಿಗೂ ಒಂದು ಟಿ ಶರ್ಟ್ ಅಲ್ಲ.
ಎಲ್ಲರೂ
ಅಲ್ಲೋ ಮತ್ತೆ ಎಂಪ್ಲಾಯೀಸ್ ಎಲ್ಲ ಕೊಡ್ಬೇಕಲ್ಲ ಅದು ನೀವು.
ಮತ್ತು ಅವ್ರು ಹೆಂಗೆ ಬರೋರು ಇಲ್ಲಿ?
ಹೆಂಗೆ ಕಾಣತ್ತವೆ,
ಮಸ್ತ್ ಕಾಣ.
ಭಾರಿ ಡಿಸೈನ್ ಆಗೈತಲ್ಲ ಲೋಗೋ ಅದ.
ಮಸ್ತ್ ಆಗ್ಯದ ನೋಡಿ, ಕರೆ ಮಸ್ತ್ ಆತು.
ಹ್ಮ್.
ನಾನು ನಾ ಏಯ್ಟಿ ಪರ್ಸೆಂಟ್ ನಾನೇ ಡಿಸೈನ್ ಮಾಡೇನಿ. ಲಾಸ್ಟಿಗೆ ಟ್ವೆಂಟಿ ಪರ್ಸೆಂಟ್ ಫಿನಿಶಿಂಗ್ ಟಚ್ ಏನೈತಲ್ಲ, ಅವ ಪ್ರಾಪರ್ ಎ ಐ ಅಲ್ಪ, ಅವ ಅಡೋಬ್ ಎಕ್ಸ್ಪರ್ಟ್ ಅವ,
ಏ.
ಹಾವೇರಿ ವಿಶ್ವವಿದ್ಯಾಲಯದ ಮಮ್ಮಿನ ಮಾಡ್ಯಾರ.
ಪ್ರೊಫೆಷ್ನಲ್ ಅಲ್ಲ. I ಟಿಗೆ ಪರ್ಫೆಕ್ಟ್ ಸೂಟ್ ಆಗಿಲ್ಲ ಇದು, ಕೊಡಿಲ್ಲ.
ಭಾರಿ ಮಸ್ತ್ ಆಗ್ಯದ Cloud frame.
I ಟಿಗೆ ಪರ್ಫೆಕ್ಟ್ ಸೂಟ್ ಆಗಿಲ್ಲ.
ಹ್ಮ್, ಚಲೋ ಅನ್ಸತ್.
ಬ್ಲಿಂಕಿಟಿಂದ ಶರ್ಟ್ ತರ್ಸೇನಿ, ನಮ್ಮ ಪ್ಯಾಂಟ್ ಕೂಡ ಆಗೈತೆ ರೆಡಿ. ನಮ್ಮ ಕ್ಲೌಡ್ ಫ್ರೇಮದ್ದು ಶರ್ಟ್ಸ್ ಬಲ್ಕ್ ಪ್ರಿಂಟಿಂಗ್ ಮಾಡಕ್ಕೆ ಕೊಟ್ಟೇವೆ ಈಗ. Finally things are going good. Four seventy rupees ಏನು ಅಂದ್ರೆ ನಿಮ್ದು ಟೂ ಟೂ ಟ್ವೆಂಟಿನೇ ಸಿಗ್ತಾವಲ್ಲ ಜುಡಿಯೋನಾಗ, ಅದ ಕ್ವಾಲಿಟಿ ಐತಿ. ಬಟ್ ಈಗ ನಂಗೆ ಎಮರ್ಜೆನ್ಸಿ ಐತಂತ ತರಿಸಿದೆ ಇಲ್ಲಿ.
A few moments later.
Future C of Cloud Frame Technologies, my new bag.
And the new C E O of Cloud Frame Technologies. ನನಗಿದು ಹರ್ಕ್ ಹರ್ಕೊಂಡು ನನ್ನ ಲ್ಯಾಪ್ಟಾಪ್ ಬ್ಯಾಗ್ ಹೆಂಗೈತೆ ನೋಡಿ ಸ್ವಲ್ಪ.
ಏನಿದೆ?
ಸಿ ಇ ಒ ಹೆಂಗೈತೆ? ಚಲೋ ಐತನ?
Very nice.
ಮಸ್ತ್.
ಹ್ಞೂ
ನಾಳ್ದ
ಅಲ್ಲ, ಹಿಂಗ್ ಮ್ಯಾಲಿನ ಕೆಳಗ್ ನೋಡ್ಕೊತ ನೋಡ್ದಲ್ಲಿ ಇಲ್ಲಿ ಬ್ಯಾರೆ ಡ್ರೆಸ್ ಹಾಕೊಂಡ್ ಬಂದ್ ಕೂಡ್ಲೆ
ಅಲ್ಲ, ನಾಳೆ ನಾಳೆ ಅಲ್ಲಿ ಕಾಲೇಜ್ಗೆ ಹೋದ ಕೂಡಲೇ ಎಲ್ಲ ನೋಡ್ದಮ್ಮೆ ಫುಲ್ ಹಿಂಗ ಹಿಂಗೆ ಹೋಗಿ
ಹ್ಞೂ ಹ್ಞೂ
ನೋಡಪ್ಪ, ನಿನಗೂ ತೋರ್ಸಾತೇನೆ.
ನೋಡಾಕತ್ತೇನೆ.
ಚಲೋ ಕಾಣತ್ಲ?
ಹಾ.
ಮಸ್ತ್ ಕಾಣತ್ತೆ, ಭಾರಿ handsome.
Full black shoes, black jacket ಅಷ್ಟ ಗ್ರೇ.
ಹ್ಞೂ ಹ್ಞೂ ಹೊಸದ
ಹಾ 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 ಹಾ.
ಹಾಂ, ಜಾಕೆಟ್ ಹೊಸ, ಬ್ಯಾಗ್ ಹೊಸ, ಟಿ ಶರ್ಟ್ ಹೊಸ, ಪ್ಯಾಂಟ್ ಒಂದ ಹೇಳಿದ್ ನೋಡಿ.
ಹೊಸ ಜಾಕೆಟ. ಹ್ಞೂ.
Welcome to Cloud Frame Technologies. Full premium ಮಾಡಿಸಿ ನೋಡ I D card.
ಓಯ್, ಖರೇನ ಮಸ್ತ್ ಕಾಣತ್ತಲ್ಲ.
ಹೌದಲ್ಲ? ಟ್ಯಾಗ್ ಕಲರ್ ಹೆಂಗೈತೆ? ಫಸ್ಟ್ ಆರೆಂಜ್ ರೆಡ್ ಮಾಡಿಸಿದ್ವಿ, ಆಮೇಲೆ ಫುಲ್ ಬ್ಲ್ಯಾಕ್ ಮಾಡಿಸಿದ್ವಿ, ಆಮೇಲೆ ಬ್ಯಾಡ ಅಂತ ವಾಯ್ಲೆಟ್ ಬ್ಲ್ಯಾಕ್ ಮಾಡಿದ್ವಿ.
ಪರ್ಫೆಕ್ಟ್ ಐತ್ ನೋಡಿ ಕಾಂಬಿನೇಷನ್, ಮಸ್ತ್ ಅನ್ಸತ್.
ಹ್ಞೂ ಫೈನಲಿ
ಬೋ ಸೋ ನೈಸ್.
ಮಸ್ತ್ ಅನ್ಸತ್ತ.
ಏನು ಮಾಡ್ಸಿಯಲ್ಲ ಇಷ್ಟು ಚಂದ.
ಅಗ್ದಿ ಪ್ರೀಮಿಯಂ ಅವ.
ಇದು ಇದು ನೋಡು, ಇದು ಭಾಳ ಎರಡು ಮೂರು ಸಲ ನಿಮ್ಗೆ ಕಳ್ಸಿದ್ ನೋಡಿ ಗ್ರೂಪ್ನಾಗ.
ಹ್ಞೂ.
ಕಡಿಕ್ ಲಾಸ್ಟಿಗೆ ಭಾಳ ಬ್ಲ್ಯಾಕ್ನು ಪ್ಲೇನ್ ಅನಿಸುತ್ತಂತ ಇದನ್ನ ಮಾಡಿಸಿದ್ವಿ. ಚಲೋ ಆತು. ಫುಲ್ ಬ್ಲ್ಯಾಕ್ ಮೋಸ್ಟ್ಲಿ ಸ್ವಲ್ಪ ಫುಲ್ ಬ್ಲ್ಯಾಕ್ ಡಲ್ ಅನಿಸುತ್ತನ ಐಡಿ ಇದು ಟ್ಯಾಗ್.
ಹ್ಮ್ ಈಗ ಈಗ ಈ ಕಲರ್ ಫ್ರೀ ಇದಕ್ಕೆ ಸೂಟ್ ಆಗತ್ತ.
ಏನು ಡ್ರೈವಿಂಗ್ ಮಾಡಕ್ಕನ ಇದು ಒಂದು ಗಾಗಲ್ ತೊಗೊಂಡು ನೋಡು. ಯಾಕೆ
ಒಂದೊಂದೇ ಹಾಕ್ತಾರಕತಿ, ಒಂದು ಬ್ಯಾಗ್ನ ಹಾಕೊಂಬರ್ಬೇಕಿಲ್ಲ ಎಲ್ಲ.
ಈಗ ಒಂದೊಂದು ಅನ್ಬಾಕ್ಸ್ ಮಾಡತ್ತೇನೆ.
ಹ್ಞೂ
ಬಿಸಿಲಾಗ ಮಧ್ಯಾಹ್ನ ಡ್ರೈವಿಂಗ್ ಮಾಡ್ತೇನಲ್ಲ, ಅವಾಗ ಕಣ್ಣು ಕುಗ್ತಾವ. ಏನು ಹೊಲಸದಾರ ಅಲ್ಲಿ ಆನ್ಲೈನ್ನಾಗ ಕವರ್ ತೋರಿಸಿ ರಟ್ಟಿನ ಡಬ್ಬ ಕಳ್ಸಾರ ಅವನು.
ಹ್ಞೂ
ಇಂಥ ದೊಡ್ಡ ಬ್ರ್ಯಾಂಡ್ ಫಾಸ್ಟ್ಯಾಗ್ದವ್ರು ಹಿಂಗೆ ಮಾಡಿದ್ರೆ ಹೆಂಗೆ?
ಆತು ಬಿಡಪ್ಪ, ಎಲ್ಲ ದೊಡ್ಡ ಮಂದಿ, ಶ್ರೀಮಂತರ ಮಂದಿ, ಕ್ಲೌಡ್ ಫ್ರೇಮ್.
ರೈಟ್ ಸ್ನೇಹಿತರೆ, ಹೆಂಗಿತ್ತು ಇವತ್ತಿನ ನಮ್ಮ ನಮ್ಮ ಲಾಗ್? ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡುವಂಥ ನಮ್ಮ ಸಿ ಜಿ ವಿನ್ ಅವರಂತಾರೆ, ಬ್ರದರ್ ಲೆಮನ್ ವಾಟರ್ಲಿ ಹ್ಯಾಂಡ್ ವಾಶ್ ಮಾಡುವಾಗ ಮಿಸ್ ಇಲ್ಲ. ಆ್ಯಕ್ಚುಲಿ ಫಿಂಗರ್ ಬಾಲ್ ಅಲ್ಲ ಅದು, ಟಿಶ್ಯೂ ಪೇಪರಿಂದ ಒರೆಸ್ಕೊಳತ್ತಿದ್ದೆ. ಕೈಯೆಲ್ಲ ಬಟ್ರಿ ಆಗಿತ್ತು ನೋಡ್ರಿ. ಹಿಂಗಾಗಿ ಪಾವ್ ಭಾಜಿ ತೊಗೊಂಡಾಗ ಅದೆಲ್ಲೋ ಎಲ್ಲೋ ಮಿಸ್ ಹೊಡೆದಿರಬೇಕು. ಆಮೇಲೆ ನಮ್ಮ ಗಂಗಾಧರ್ ಅಂತಾರೆ, ರಿಂಗ್ ರಿಂಗ್ ಹೋದ್ರೆ ಹೋಗಲಿ ಆಕಾಶ್, ಮಗಳು ಜೋಪಾನ, nice to see all, thank you so much. Yes, ಮಗಳು ಜೋಪಾನ ಜೋಪಾನವಾಗದಾಳ, ಬೇಗ ಬರ್ತಾಳ. ನಾನು ಭಾಳ ಎಕ್ಸೈಟೆಡ್ ಅದೇನಿ. ಹೊಸ ವರ್ಷ ನಮ್ಮ ಮಗಳ ಜೊತೆ ವ್ಲಾಗ್ಸ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೇವೆ, ನೀವು ಎಲ್ಲ ಸೂಪರಾಗಿ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸೂಪರ್ ಪ್ರೀಮದ ಎಪಿಸೋಡಲ್ಲಿ ಶಾರ್ಪ್ ಎಂಟು ಗಂಟೆಗೆ ಸಿಗೋಣ. ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು. ಪಟ ಪಟ ಕಮೆಂಟ್ ಹಾಕ್ರಿ. ವಿಶ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಅಂದಂಗೆ ಯಾರ್ಯಾರು ಇಂಟರ್ನ್ಶಿಪ್ ಅಪ್ಲೈ ಮಾಡ್ಬೇಕಂತ ವಿ ಟಿ ಯು ಪೋರ್ಟಲ್ನಾಗ ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸು ಬಂದೈತಿ, ಕೆಳಗಡೆ ಲಿಂಕ್ ಕೊಟ್ಟಿರ್ತೇನೆ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ.